ರೇಡಿಯೋ ಪಾಠ
ರೇಡಿಯೋ ಪಾಠ
ರೇಡಿಯೋ ಪಾಠ
ರೇಡಿಯೋ ಪಾಠ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಶಿಕ್ಷಣ ಹಿತದೃಷ್ಟಿಯಿಂದ
Janadhwani ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರಸಾರವಾಗುತ್ತಿರುವ ಸರಣಿ ಕಾರ್ಯಕ್ರಮ.
ಈ ಕಾರ್ಯಕ್ರಮವು ಪ್ರಸ್ತುತ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾರು ಶಿಕ್ಷಕರಿಂದ ಪರೀಕ್ಷಾ ಸಿದ್ಧತೆ ಹಾಗೂ ಪಠ್ಯಕ್ರಮ ಬೋಧನೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ. ರೇಡಿಯೋ ಪಾಠ.
ರೇಡಿಯೋ ಪಾಠ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಘವೇಂದ್ರ ಎಂ ಸಿ, ವಿಜ್ಞಾನ ಶಿಕ್ಷಕರು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಅಂತರಸಂತೆ. ನಾನಿವತ್ತು ಎಸ್ ಎಸ್ ಎಲ್ ಸಿ ಪಾಠದಲ್ಲಿ ವಿಜ್ಞಾನ ವಿಷಯದಲ್ಲಿ ಜೀವಶಾಸ್ತ್ರ ಭಾಗದಲ್ಲಿ ನಿಯಂತ್ರಣ ಮತ್ತು ಸಹಭಾಗಿತ್ವ ಎಂಬ ಒಂದು ಚಾಪ್ಟರ್ನ ಇವತ್ತು ಅದರಲ್ಲಿ ಬರುವಂಥ ಪ್ರಶ್ನೆಗಳು ಹೇಗಿರ್ಬೋದು ಹಾಗೂ ಅವುಗಳ ಒಂದು ಸುಸೂತ್ರವಾಗಿ ಸಂಕ್ಷಿಪ್ತವಾಗಿ ವಿವರಿಸ್ತೇನೆ. ಈಗ ಮೊದಲಿಗೆ ನಾವು ಮೂಮೆಂಟ್ಸ್ ಅಂತಂದರೆ ಏನು ಅಂತ ನೋಡೋಣ. ಈಗ ನೋಡಿ, ಒಂದು ಬಳ್ಳಿ ಅದು ಹಬ್ಕೊಂಡು ಹೋಗ್ಬೇಕಾದ್ರೆ ಅವಕ್ಕೆ ಒಂದು ಗ್ರಿಪ್ ಇರಬೇಕು. ಆ ಗ್ರಿಪ್ಪನ್ನು ಕೊಡೋದು ಯಾವುದು? ಟೆಂಡ್ರಿಲ್ಸ್. ಟೆಂಡ್ರಿಲ್ಸ್ ಅಂದರೆ ಅದು ಏನು ಮಾಡುತ್ತೆ, ಯಾವುದೇ ಒಂದು ಬಳ್ಳಿ ಹಬ್ಕೊಂಡು ಹೋಗುವಾಗ ಅದಕ್ಕೆ ಗ್ರಿಪ್ಗೆ ಅಂತಂತ ಒಂದು ಹಿಡಿಕೆ ಆ ಹಿಡಿದಿಡುತ್ತೆ ಆ ಕಡ್ಡಿನ. ಈ ಒಂದು ಕಡ್ಡಿಗೆ ಹಬ್ಕೋಬೇಕು ಅಂತಂದರೆ ಸೊ ಅದು ಆ ಆ ಒಂದು ಕಡ್ಡಿಗೆ ಏನು ಹಿಡಿದಿಡುತ್ತೆ. ಸೊ ಅದನ್ನು ನಾವು ಟೆಂಡ್ರಿಲ್ ಅಂತ ಕರಿತೀವಿ. ಇದು ಕೂಡ ಒಂದು ಏನಾಗುತ್ತೆ, ಸ್ಟಿಮ್ಯುಲಸ್ ಮತ್ತು ರೆಸ್ಪಾನ್ಸ್, ಅಂದರೆ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯನ್ನು ಕೊಡುತ್ತೆ. ಈಗ ನೋಡಿ, ಬಳ್ಳಿ ಹಬ್ಕೊಂಡು ಹೋಗ್ಬೇಕು ಅಂತಂದರೆ ಸೊ ಅದಕ್ಕೆ ಒಂದು ಹಿಡಿಕೆ ಇರಬೇಕು. ಆ ಹಿಡಿಕೆ ಎಲ್ಲಿ ಏನಿರ್ತದೆ, ಸೊ ಆ ಟ್ರೋಪಿಕ್ ಮೂಮೆಂಟ್ಸಲ್ಲಿ ಹೆಲ್ಪ್ ಮಾಡೋದು ಹಾರ್ಮೋನುಗಳು. ಈ ಹಾರ್ಮೋನುಗಳು ಸೆನ್ಸಿಟಿವ್ ಆಗಿರ್ತವೆ. ಸೆನ್ಸಿಟಿವ್ ಅಂದರೆ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ಸೂಚಿಸ್ತವೆ. ಅಂದರೆ ಇವು ರಿಲೀಸ್ ಆಗ್ತವೆ. ಈ ರಿಲೀಸ್ ಆದಾಗ ಏನಾಗುತ್ತೆ, ಅದು ಟಚ್ ಆದಾಗ ಅದನ್ನು ಹಿಡಿದಿಟ್ಕೊಂಡಿರ್ತವೆ. ಸೊ ಇದರಲ್ಲಿ ನಾಲ್ಕು ವಿಭಾಗಗಳು ಬರ್ತವೆ. ಫೋಟೋಟ್ರೋಪಿಸಮ್, ಜಿಯೋಟ್ರೋಪಿಸಮ್, ಕೀಮೋಟ್ರೋಪಿಸಮ್ ಮತ್ತು ಹೈಡ್ರೋಟ್ರೋಪಿಸಮ್ ಅಂತಂತ. ಸೊ ಫೋಟೋಟ್ರೋಪಿಸಮ್ ಅಂತಂದರೆ ಈಗ ಸಸ್ಯಗಳು ಬೆಳಕಿನ ಕಡೆಗೆ ಬೆಳವಣಿಗೆ ಆದರೆ ಸೊ ಅದನ್ನು ನಾವು ಫೋಟೋಟ್ರೋಪಿಸಮ್ ಅಂತಂತ ಕರಿತೀವಿ. ಅಂತಂದರೆ ಈಗ ನೋಡಿ, ನಾವು ಬೇಕಾದ್ರೆ ಒಂದು ಉದಾಹರಣೆಯನ್ನು ತಗೊಬೋದು.
ಸೊ ಈಗ ನಾವು ಒಂದು ಕತ್ತಲೆ ಕೋಣೆಯಲ್ಲಿ ಒಂದೇ ಕಡೆ ಕಿಟಕಿ ತೆಗೆದಾಗ ಆ ಕಿಟಕಿ ಕಡೆಗೆ ಆ ಗಿಡ ಬಾಗ್ತದೆ. ಸೊ ಇದನ್ನು ನಾವು ಫೋಟೋಟ್ರೋಪಿಸಮ್ ಅಂತಂತ ಕರಿತೀವಿ, ಅಂದರೆ ಬೆಳಕಿನ ಕಡೆಗೆ ಹೋಗುತ್ತೆ. ನೆಕ್ಸ್ಟು ಜಿಯೋಟ್ರೋಪಿಸಮ್. ಜಿಯೋಟ್ರೋಪಿಸಮ್ ಅಂತಂದರೆ ಸೊ ಜಿಯೋ ಮೀನ್ಸ್ ಭೂಮಿ ಅಥವಾ ಭೂಮಿ ಅಂತ ಕರಿತೀವಿ. ಟ್ರೋಪಿಸಮ್ ಅಂತಂದರೆ ಸೊ ಮೂಮೆಂಟ್, ಅದು ಯಾವ ಕಡೆ ಬೆಳವಣಿಗೆ ಆಗುತ್ತೆ ಮೂಮೆಂಟ್, ಅದನ್ನು ಟ್ರೋಪಿಸಮ್ ಅಂತ ಕರಿತೀವಿ. ಸೊ ಈಗ ಭೂಮಿ ಕಡೆಗೆ ಬೆಳವಣಿಗೆ ಆಗ್ತಾಯಿದ್ರೆ ಅದನ್ನು ನಾವು ಜಿಯೋಟ್ರೋಪಿಸಮ್ ಅಂತಂತ ಕರಿತೀವಿ. ಅರ್ಥ ಆಯ್ತಾ? ಸೊ ಈಗ ನಾವು ಈ ಭೂಮಿ ಕಡೆಗೆ ಬೆಳೆಯೋದು ಯಾವುದು? ಬೇರು. ಈ ಬೇರು ಭೂಮಿ ಕಡೆಗೆ ಬೆಳವಣಿಗೆ ಆಗುತ್ತೆ. ಸೊ ಇದನ್ನು ನಾವು ಜಿಯೋಟ್ರೋಪಿಸಮ್ ಅಂತಂತ ಕರಿತೀವಿ. ನೆಕ್ಸ್ಟು ಕೀಮೋಟ್ರೋಪಿಸಮ್. ಕೀಮೋಟ್ರೋಪಿಸಮ್ ಅಂತಂದರೆ ಈಗ ನಾವು ಒಂದು ಹೂವಿನಲ್ಲಿ ಹೆಣ್ಣು ಭಾಗ ಅಂತಂತ ಕರಿತೀವಿ. ಹೆಣ್ಣು ಭಾಗ ಯಾವುದು? ಶಲಾಕಾಗ್ರ ಇರುತ್ತೆ, ಓವರಿ, ಓವಿಲ್ ಇರ್ತದೆ. ಸೊ ಈ ಪರಾಗರೇಣುಗಳು ಈ ಸ್ಟಿಗ್ಮಾ ಸ್ಟಿಗ್ಮಾಗಿ ಕೂತ್ಕೊಂಡಾಗ ಏನಾಗುತ್ತೆ? ಸೊ ಆ ಪರಾಗರೇಣು ಒಳಗಡೆ ಬೆಳವಣಿಗೆ ಆಗುತ್ತೆ. ಯಾವ ಕಡೆ ಬೆಳವಣಿಗೆ ಆಗುತ್ತೆ ಅಂದರೆ ಓವರಿ ಕಡೆಗೆ ಬೆಳವಣಿಗೆ ಆಗುತ್ತೆ. ಸೊ ಓವರಿ ಟಚ್ ಆಗೋ ತನಕ ಕೂಡ ಬೆಳವಣಿಗೆ ಆಗುತ್ತೆ. ಸೊ ಈ ಬೆಳವಣಿಗೆ ನಾವು ಕೀಮೋಟ್ರೋಪಿಸಮ್ ಅಂತಂತ ಕರಿತೀವಿ. ಕೀಮೋ ಅಂದರೆ ಕೆಮಿಕಲ್ ಅಂತಂತ. ಸೊ ಆ ಕಡೆ ಮೂಮೆಂಟನ್ನು ತೋರಿಸಿದ್ರೆ ಸೊ ಅದನ್ನು ನಾವು ಕೀಮೋಟ್ರೋಪಿಸಮ್ ಅಂತಂತ ಕರಿತೀವಿ. Next last hydrotropism, movement towards water, ಅಂದರೆ ನೀರಿನ ಕಡೆಗೆ ಬೆಳವಣಿಗೆ ಆಗೋದು. ಈಗ ನೋಡಿ, ಕೆಲವು ಸಸ್ಯಗಳು ನೀರಿನ ಹತ್ತಿರ ಇರ್ತವೆ. ಸೊ ನೀರಿನ ಹತ್ತಿರ ಇದ್ದಾಗ ಅವು ನೀರಿನ ಕಡೆಗೆ ಬಾಗ್ತವೆ ಅಥವಾ ನೀರಿನ ಕಡೆಗೆ ಬೆಳ್ಕೊಂಡು ಹೋಗ್ತವೆ. ಸೊ ಇದನ್ನು ನಾವು ಹೈಡ್ರೋಟ್ರೋಪಿಸಮ್ ಅಂತಂತ ಕರಿಬೋದು. ಇಲ್ಲಿ ಯಾವ ಥರದ ಪ್ರಶ್ನೆಗಳನ್ನು ಕೇಳ್ಬೋದು ಅಂತಂದರೆ, ಸೊ ಈಗ ಒಂದು ಒಂದು ಕಥೆ ರೂಪದಲ್ಲಿ ಕೊಡ್ಬೋದು, ಒಂದು ಮೂರರಿಂದ ನಾಲ್ಕು ಸಾಲು. ಒಂದು ಸಸ್ಯವು ಬೆಳಕಿನ ಕಡೆಗೆ ತುಂಬ ಬೆಳವಣಿಗೆ ಆಗ್ತಾ ಇದೆ, ಇದು ಯಾವ ಮೂಮೆಂಟ್ ಅಥವಾ ಯಾವ ಒಂದು ಬೆಳವಣಿಗೆ ಅಂತಂತ ಕೇಳ್ಬೋದು. ಆಗ ನೀವು ಫೋಟೋಟ್ರೋಪಿಸಮ್ ಅಂತ ಬರಿಬೇಕಾಗುತ್ತೆ. ಸೊ ಈಗ ಒಂದು ಸಸ್ಯ ಇರುತ್ತೆ, ಅದು ಬೆಳವಣಿಗೆ ಯಾವಾಗಲೂ ಕೂಡ ನೀರಿನ ಕಡೆಗೆ ಇರ್ತದೆ. ಸೊ ಅದನ್ನು ಯಾವ ಮೂಮೆಂಟ್ ಅನ್ಬಹುದು ಅಂತಂತ ಕೇಳ್ಬೋದು. ಆಗ ನೀವು ಹೈಡ್ರೋಟ್ರೋಪಿಸಮ್ ಅಂತಂತ ಬರೀಬೇಕಾಗುತ್ತೆ. ನಾನು ಸ್ವಲ್ಪ ಇಂಗ್ಲೀಷ್ ಮೀಡಿಯಮ್ ಆದ್ದರಿಂದ ಇಂಗ್ಲೀಷಲ್ಲೇ ಸ್ವಲ್ಪ ಜಾಸ್ತಿ ಹೇಳ್ತಿದ್ದೀನಿ. ಸೊ ನೀವು ಕೂಡ ಅದನ್ನು ಸ್ವಲ್ಪ ಕಲ್ತ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಸೊ ಈಗ ನೆಕ್ಸ್ಟು ಪ್ಲ್ಯಾಂಟ್ ಹಾರ್ಮೋನ್ಸ್ ಅಂದರೆ ಸಸ್ಯ ಹಾರ್ಮೋನುಗಳು. ಸಸ್ಯ ಹಾರ್ಮೋನುಗಳು ಅಂತಂತಂದರೆ ಏನು ಅಂತಂದರೆ, ಈಗ ಕೆಲವು ರಾಸಾಯನಿಕಗಳಿರ್ತವೆ ಸಸ್ಯಗಳಲ್ಲಿ. ಸೊ ಇವು ಅವುಗಳ ಬೆಳವಣಿಗೆ ಮತ್ತು ಪ್ರತಿಕ್ರಿಯೆ ಮತ್ತು ಪರಿಸರದ ಒಂದು ಪ್ರತಿಕ್ರಿಯೆಗೆ ಅದು ಎಡೆ ಮಾಡಿ ಕೊಡ್ತದೆ. ಸೊ ಇದನ್ನು ನಾವು ಪ್ಲ್ಯಾಂಟ್ ಹಾರ್ಮೋನ್ಸ್ ಅಥವಾ ಸಸ್ಯ ಹಾರ್ಮೋನುಗಳು ಅಂತ ಕರಿತೀವಿ. ಇವು ಕೂಡ ಕೆಮಿಕಲ್ ಕಾಂಪೌಂಡ್ಸ್ ಆಗಿರ್ತವೆ, ಅಂದರೆ ರಾಸಾಯನಿಕ ವಸ್ತುಗಳಾಗಿರ್ತವೆ. ಇವು ಅದರ ಬೆಳವಣಿಗೆಗೆ ಮತ್ತು ಪ್ರತಿಕ್ರಿಯೆಗೆ ಇವು ಸಹಾಯವನ್ನು ಮಾಡ್ತವೆ. ಅದನ್ನು ನಾವು ಪ್ಲ್ಯಾಂಟ್ ಹಾರ್ಮೋನ್ಸ್ ಅಂತ ಕರಿತೀವಿ. ಹಾರ್ಮೋನ್ಸ್ ಅಂದರೆ Kannada ದಲ್ಲಿ ಚೋದನೆಗಳು ಅಂತಂತ ಕೂಡ ಕರಿಬೋದು. ಸೊ ಈಗ ಪ್ಲ್ಯಾಂಟ್ ಹಾರ್ಮೋನ್ಸಲ್ಲಿ ಮುಖ್ಯವಾಗಿ ನಾಲ್ಕು ಹಾರ್ಮೋನ್ಗಳಿವೆ: Auxin, gibberellins, cytokinins, abscisic acid. Auxin auxin ಅಂದರೆ it synthesise at shoot tip, ಅಂದರೆ ಸಸ್ಯದ ಚಿಗುರು ಭಾಗವನ್ನು ಬೆಳವಣಿಗೆ ಆಗ್ತಕ್ಕಂಥ ಒಂದು ಜಾಗವನ್ನು ನಾವು ಆಕ್ಸಿನ್ ಹಾರ್ಮೋನು ನೋಡ್ಕೊಳ್ಳುತ್ತೆ. ಸೊ ಈಗ ನೋಡಿ, ಸಸ್ಯದ ಚಿಗುರು ಭಾಗ ಅಂತಂದರೆ ಸಸ್ಯದ ತುದಿ. ಸೊ ಅದು ಯಾವಾಗಲೂ ಕೂಡ ಬೆಳಕಿನ ಕಡೆಗೆ ಫೋಟೋಟ್ರೋಪಿಸಮ್ ಹೋಗ್ತಾ ಇರುತ್ತೆ. ಸೊ ಇಲ್ಲಿ ಉತ್ಪತ್ತಿಯಾಗುವಂಥ ಒಂದು ಪ್ಲ್ಯಾಂಟ್ ಹಾರ್ಮೋನ್ ಆಕ್ಸಿನ್. ಸೊ ಇದು ಶೂಟ್ ಟಿಪ್ ಅಂತಂದರೆ ಸಸ್ಯದ ಚಿಗುರು ಭಾಗದಲ್ಲಿ ಕಂಡುಬರುತ್ತೆ. ಇದು ತುಂಬ ಎತ್ತರ ಬೆಳೆಯಲು, grow longer. So it helps to cells to grow longer, ಅಂದರೆ ಎತ್ತರವಾಗಿ ಬೆಳೆಯಲು ಸಹಾಯ ಮಾಡುತ್ತೆ ಸಸ್ಯಗಳನ್ನ. ಮತ್ತು ಫೋಟೋಟ್ರೋಪಿಸಮ್ ಕೂಡ ಇದು ಮಾಡುತ್ತೆ. ಅಂದರೆ ಫೋಟೋಟ್ರೋಪಿಸಮ್ ಅಂತಂದರೆ ನಿಮ್ಗೆ ಆಲ್ರೆಡಿ ಗೊತ್ತು. ಸೊ ಬೆಳಕಿನ ಕಡೆಗೆ ಸಸ್ಯಗಳ ಬೆಳವಣಿಗೆ ನಾವು ಫೋಟೋಟ್ರೋಪಿಸಮ್ ಅಂತಂತ ಕರಿತೀವಿ. ಈ ಮೂರೂ ಕೂಡ ಕಾರ್ಯಗಳನ್ನು ಆಕ್ಸಿನ್ ಮಾಡುತ್ತೆ. ಒಂದು ಚಿಗುರು ಬೆಳವಣಿಗೆ ಮತ್ತು ಎತ್ತರವಾದ ಬೆಳವಣಿಗೆ, ಮತ್ತೊಂದು ಫೋಟೋಟ್ರೋಪಿಸಮ್ ಅಂದರೆ ಬೆಳಕಿನ ಕಡೆಗೆ ಬೆಳವಣಿಗೆ ಆಗೋದು. ನೆಕ್ಸ್ಟು ಜಿಬ್ಬರ್ಲಿನ್ ಅನ್ನೋ ಹಾರ್ಮೋನು ಏನಕ್ಕೆ ಸಹಾಯ ಮಾಡುತ್ತೆ ಅಂತಂದರೆ the stem, the helps in the growth of stem ಅಂತಂದರೆ ಸ್ಟೆಮ್ ಅಂತಂದರೆ ಕಾಂಡ, ಕಾಂಡದ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಈಗ ನೋಡಿ, ಎಷ್ಟು ಕಾಂಡ ದಪ್ಪ ಆಗುತ್ತೆ. ಈಗ ಕೆಲವು ಈಗ ಒಂದು ಸಣ್ಣ ಒಂದು ಗಿಡ ಹಾಕ್ತೀವಿ, ಸಸ್ಯ ಹಾಕ್ತೀವಿ. ಸೊ ಅದು ಬೆಳವಣಿಗೆ ಆಗ್ತಾ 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 ಅದ್ರ ಕಾಂಡ ದಪ್ಪ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ಸಹಾಯ ಮಾಡೋದು ಯಾವುದು ಅಂದರೆ ಜಿಬ್ಬರ್ಲಿನ್ಸ್. ಸೊ ಜಿಬ್ಬರ್ಲಿನ್ಸ್ ಅದಕ್ಕೆ ಸಹಾಯ ಮಾಡುತ್ತೆ. ಅದು ಕಾಂಡ ಎತ್ತರ ಆಗ್ಬೇಕಾದ್ರೂ ಸಹಾಯ ಮಾಡುತ್ತೆ, ಕಾಂಡ ಅಗಲ ಆಗ್ಬೇಕಾದ್ರೂ ಕೂಡ ಸಹಾಯ ಮಾಡುತ್ತೆ ಅಗಲವಾಗಿ ಬೆಳೆಯೋಕ್ಕೆ. ನೆಕ್ಸ್ಟು ಸೈಟೋಕಿನಿನ್. ಸೈಟೋಕಿನಿನ್ ಏನು ಮಾಡುತ್ತೆ ಅಂದರೆ ಜೀವಕೋಶಗಳ ವಿದಳನ, ಅಂದರೆ it helps to cell division, cell division ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ನೋಡಿ, ನಾವು ಚಿಕ್ಕ ಸಸ್ಯ ಹಾಕ್ತೀವಿ, ಅದು ಬೆಳವಣಿಗೆ ಒಂದು ದೊಡ್ಡ ಮರ ಆಗುತ್ತೆ. ಈ ದೊಡ್ಡ ಮರ ಆಗೋಕ್ಕೆ ಕಾರಣ ಏನು ಅಂತಂದರೆ ಸೆಲ್ ಡಿವಿಷನ್, ಅಲ್ಲಿರುವಂಥ ಜೀವಕೋಶಗಳು ವಿದಳನ ಕ್ರಿಯೆ ಅಂತಂದರೆ ಒಂದೊಂದು ಕೂಡ ಎರಡು ಜೀವಕೋಶಗಳು, ಎರಡು ನಾಲ್ಕು, ನಾಲ್ಕರಿಂದ ಎಂಟು. ಸೊ ಈ ಥರ ವಿದಳನ ಕ್ರಿಯೆ ನಡೆದು ಆಗುತ್ತೆ. ಇದಕ್ಕೆ ಹೆಲ್ಪ್ ಮಾಡುವಂಥ, ಇದಕ್ಕೆ ಸಹಾಯ ಮಾಡುವಂಥ ಹಾರ್ಮೋನ್ ಯಾವುದು ಅಂದರೆ ಸೈಟೋಕಿನಿನ್. ಸೊ ಆಮೇಲೆ ಈ ಸೈಟೋಕಿನಿನ್ನು ಏನು ಮಾಡುತ್ತೆ ಅಂದರೆ ಇನ್ನೂ ಒಂದು ಇದರ ಒಂದು ಕಾರ್ಯ, ಸೊ ಹಣ್ಣುಗಳು ಮತ್ತು ಬೀಜಗಳ ಒಂದು ಬೆಳವಣಿಗೆ ಜಾಸ್ತಿ ಆಗಬೇಕು ಅಂತಂದರೆ ಈ ಸೈಟೋಕಿನಿನ್ ಹೆಲ್ಪ್ ಮಾಡುತ್ತೆ. Next abscisic acid. Abscisic acid ಏನು ಮಾಡುತ್ತೆ ಅಂದರೆ it it inhibits the growth, ಅಂದರೆ ಬೆಳವಣಿಗೆಯನ್ನು, ಸಸ್ಯದ ಬೆಳವಣಿಗೆಯನ್ನು ಅದು ಕಡಿಮೆ ಮಾಡುತ್ತೆ. ಅಂದರೆ ಈಗ ನೋಡಿ, ಈ ಹಣ್ಣು ಹಸಿರಾಗಿರುತ್ತೆ. ಸೊ ಅದು ಅದು ಈಗ ಯೆಲ್ಲೋ ಕಲರ್ ಅಥವಾ ಹಳದಿ ಬಣ್ಣ ಆಗಬೇಕು, ಹಣ್ಣಾಗಬೇಕು ಅಂದರೆ ಇದು ಸಹಾಯ ಮಾಡುತ್ತೆ. ಜೊತೆಗೆ ಈಗ ಎಲೆಗಳು ಹಸಿರಾಗಿರ್ತವೆ, ಅದು ಹೋಯ್ತಾ ಹೋಯ್ತಾ ಹೋಗ್ತಾ ಅಡಲ್ಟ್ ಎಲೆ ಆದಾಗ ಏನಾಗುತ್ತೆ, ಸೊ ಕೊನೆಗೆ ಅದು ಕೂಡ ಹಳದಿ ಆಗುತ್ತೆ. ಇದಕ್ಕೆ ಕಾರಣ ಅಬ್ಸಿಸಿಕ್ ಆ್ಯಸಿಡ್ ಅನ್ನೋ ಹಾರ್ಮೋನು. ಇದನ್ನ ನಾವು ವಿಲ್ಟಿಂಗ್ ಆಫ್ ಲೀವ್ಸ್ ಅಂತ ಕರಿತೀವಿ. ನೆಕ್ಸ್ಟು ಇದನ್ನು ಸ್ಟ್ರೆಸ್ ಹಾರ್ಮೋನ್ ಅಂತ ಕೂಡ ಕರಿತೀವಿ. ಅಂತಂದರೆ ಸೊ ಅದು ಈ ಎಲೆಗಳು ಜಾಸ್ತಿ ಬೆಳವಣಿಗೆ ಆದಾಗ ಸ್ಟ್ರೆಸ್ ಆಗಿ ಅದು ಕೂಡ ಅದು ಬೀಳುತ್ತೆ. ಸೊ ಇದನ್ನು ಮೂರು ಕೆಲಸವನ್ನು ಈ ಅಬ್ಸಿಸಿಕ್ ಆ್ಯಸಿಡ್ ಮಾಡುತ್ತೆ. ಈಗ ಪ್ಲ್ಯಾಂಟ್ ಹಾರ್ಮೋನ್ಸ್ ಅಂದರೆ ಸಸ್ಯ ಹಾರ್ಮೋನ್ಗಳ ಬಗ್ಗೆ ತಿಳ್ಕೊಂಡ್ವಿ. ಈಗ ಪ್ರಾಣಿ ಹಾರ್ಮೋನ್ಗಳು ಅಂದರೆ ಹಾರ್ಮೋನ್ಸ್ ಇನ್ ಎನಿಮಲ್ಸ್. ಸೊ ಈ ಹಾರ್ಮೋನ್ಸ್ ಇನ್ ಎನಿಮಲ್ಸ್ನ ಸೊ ಈ ಹಾರ್ಮೋನ್ಗಳು ಕೂಡ ಒಂದು ಪ್ರಾಣಿಗಳ ಬೆಳವಣಿಗೆಗೆ ಯಾವ ಒಂದು ರಾಸಾಯನಿಕ ವಸ್ತುಗಳು ಕಾರಣ ಆಗ್ತವೋ ಮತ್ತು ಅವುಗಳ ಪ್ರಚೋದನೆ ಪ್ರತಿಕ್ರಿಯೆಗೆ ಕಾರಣ ಆಗ್ತವೋ, ಸೊ ಅದನ್ನು ನಾವು ಆ್ಯನಿಮಲ್ ಹಾರ್ಮೋನ್ಸ್ ಅಂತ ಕರಿತೀವಿ ಅಥವಾ ಹಾರ್ಮೋನ್ಸ್ ಇನ್ ಎನಿಮಲ್ಸ್. ಸೊ ಇವು ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಆಗಿರ್ತವೆ. ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಅಂತಂದರೆ ನೀರ್ನಾಳ ಗ್ರಂಥಿಗಳು ಅಂತ. ಅಂದರೆ ಈ ಈ ಗ್ರಂಥಿಗಳಲ್ಲಿ ಒಂದು ಹಾರ್ಮೋನ್ ಉತ್ಪತ್ತಿ ಆಗುತ್ತೆ. ಸೊ ಹಾರ್ಮೋನ್ ಉತ್ಪತ್ತಿಯಾಗಿ ನೇರವಾಗಿ ಅದು ರಕ್ತಕ್ಕೆ ಸೇರುತ್ತೆ. ಅದನ್ನು ನಾವು ಇದಕ್ಕಿನ್ನ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಅಥವಾ ನೀರ್ನಾಳ ಗ್ರಂಥಿಗಳು ಅಂತ ಕರಿತೀವಿ. ಇವುಗಳಲ್ಲಿ ಸುಮಾರು ವಿಧಗಳಿವೆ. ಸೊ ಮೊದಲನೇದಾಗಿ ನಾವು ಥೈರಾಕ್ಸಿನ್ ಹಾರ್ಮೋನ್. ಥೈರಾಕ್ಸಿನ್ ಹಾರ್ಮೋನು ಎಲ್ಲಿ ಉತ್ಪತ್ತಿಯಾಗುತ್ತೆ ಅಂದರೆ ಥೈರಾಯ್ಡ್ ಗ್ರಂಥಿಯಲ್ಲಿ ಉತ್ಪತ್ತಿಯಾಗುತ್ತೆ. ಇದು ಎಲ್ಲಿರ್ತದೆ ಅಂತಂದರೆ ಸೊ ನಮ್ಮ ವಾಯ್ಸ್ ಬಾಕ್ಸಿಂದ ಕೆಳಗಡೆ, ಅಂದರೆ ಕತ್ತಿನ ಭಾಗದಲ್ಲಿ ಇರ್ತದೆ. ಸೊ ವಾಯ್ಸ್ ಬಾಕ್ಸ್ ಅಂತಂದರೆ ಧ್ವನಿಪೆಟ್ಟಿಗೆಯಿಂದ ಕೆಳಗಡೆ ಇರ್ತದೆ. ಸೊ ಇದು ಇದ್ರ ಕೆಲಸ ಏನು ಅಂತಂದರೆ regulation of metabolism of carbohydrates, fats and proteins. ಅಂತಂದರೆ ಕಾರ್ಬೋಹೈಡ್ರೇಟ್ಗಳು, ಕೊಬ್ಬಿನ ಅಂಶಗಳು ಮತ್ತು ಪ್ರೋಟೀನ್ಗಳ ಒಂದು ಮೆಟಬಾಲಿಸಮ್ ಅಂತಂದರೆ ಅವುಗಳ ಅರಗುವಿಕೆ. ಅಂತಂದರೆ ಈಗ ನೋಡಿ, ನಾವು ಎಲ್ಲ ಊಟ ಏನು ಮಾಡ್ತೀವಿ, ಸೊ ಅದರಲ್ಲಿ ಕಾರ್ಬೋಹೈಡ್ರೇಟ್ಸ್, ಫ್ಯಾಟ್ಸ್ ಮತ್ತು ಪ್ರೋಟೀನ್ಗಳಿರ್ತವೆ. ಇದನ್ನು ಅರಗಿಸಿ ಗ್ಲೂಕೋಸ್ ಆಗಿ ಮಾರ್ಪಡಿಸಿ ಶಕ್ತಿ ಬಿಡುಗಡೆ ಮಾಡೋ ಒಂದು ಕ್ರಿಯೆಗೆ ನಾವು ಮೆಟಬಾಲಿಸಮ್ ಅಂತ ಕರಿತೀವಿ. ಸೊ ಅದನ್ನು ಅದು ಈ ಥೈರಾಕ್ಸಿನ್ ಹಾರ್ಮೋನ್ ಕೆಲಸ ಮಾಡುತ್ತೆ. ನೆಕ್ಸ್ಟು ಗ್ರೋತ್ ಹಾರ್ಮೋನ್, ಬೆಳವಣಿಗೆ ಹಾರ್ಮೋನ್ ಅಂತ ಕರಿತೀವಿ. ಇದು ಪಿಟ್ಯುಟರಿ ಗ್ರಂಥಿಯಲ್ಲಿ ಉತ್ಪತ್ತಿಯಾಗುತ್ತೆ, ಪಿಟ್ಯುಟರಿ ಗ್ಲ್ಯಾಂಡ್. ಸೊ ಇದನ್ನು ನಾವು ಮಾಸ್ಟರ್ ಗ್ಲ್ಯಾಂಡ್ ಅಂತ ಕೂಡ ಕರಿತೀವಿ ಅಥವಾ ಕಂಟ್ರೋಲಿಂಗ್ ಗ್ಲ್ಯಾಂಡ್ ಅಂತ ಕೂಡ ಕರಿತೀವಿ. ಇದು ಎಲ್ಲಿರುತ್ತೆ ಅಂದರೆ ನಮ್ಮ ಮಿಡ್ ಬ್ರೈನ್ ಅಂತಂದರೆ ಮೆದುಳಿನ ಮಧ್ಯಭಾಗದಲ್ಲಿರ್ತದೆ. ಸೊ ಇದು ಏನು ಕೆಲಸ, ಇದ್ರ ಕಾರ್ಯ ಏನು ಅಂತಂದರೆ, ಫಂಕ್ಷನ್ ಏನು ಅಂತಂದರೆ, it regulates growth and development. ಅಂದರೆ ನಮ್ಮ ಬೆಳವಣಿಗೆಗೆ ಇದು ಸಹಾಯವಾಗುತ್ತೆ. ಈಗ ನಾವು ನೋಡಿ, ಈ ಗ್ರೋತ್ ಹಾರ್ಮೋನು ಸರಿಯಾಗಿ ಉತ್ಪತ್ತಿ ಆಗಲಿಲ್ಲ ಅಂತಂದರೆ ಕುಬ್ಜತೆ ಬಂದ್ಬಿಡ್ತದೆ, ಅಥವಾ ಚೆನ್ನಾಗಿ ಇದು ಉತ್ಪತ್ತಿ ಆಗ್ತು ಅಂತಂದರೆ ದೈತ್ಯತೆ ಅಂತಂದರೆ ಸೊ ತುಂಬ ಟಾಲ್ ಆಗ್ತಾರೆ ಅಂಥ ವ್ಯಕ್ತಿ, ತುಂಬ ಉದ್ದ ಆಗ್ತಾರೆ. ಸೊ ಈ ಗ್ರೋತ್ ಹಾರ್ಮೋನಲ್ಲಿ ಸೊ ಕರೆಕ್ಟಾಗಿ ಇದು ಉತ್ಪತ್ತಿ ಆದರೆ ಒಂದು ನಿರ್ದಿಷ್ಟ ಒಂದು ಹೈಟ್ ಅಥವಾ ಎತ್ತರಕ್ಕೆ ಮನುಷ್ಯ ಬೆಳೀತಾನೆ. ಸೊ ಅದರಿಂದ ಈ ಗ್ರೋತ್ ಹಾರ್ಮೋನು ತುಂಬ ಸಹಾಯಕ ಆಗಿದೆ. ಸೊ ಇದು ಯಾ ಯಾರಲ್ಲಿ ಉತ್ಪತ್ತಿ ಆಗಲ್ವೋ ಸೊ ಅವರು ಕುಬ್ಜತೆಯನ್ನು ಅನುಭವಿಸ್ತಾರೆ, ಅಂದರೆ ತುಂಬ ಕುಳ್ಳಕ್ಕೆ ಆಗ್ತಾರೆ. So next adrenaline. Adrenaline hormone ಉತ್ಪತ್ತಿಯಾಗೋದು adrenal ಗ್ಲ್ಯಾಂಡಲ್ಲಿ ಅಥವಾ ಅಡ್ರಿನಲ್ ಗ್ರಂಥಿ ಅಂತ ಕರಿತೀವಿ. ಇದು ಕಿಡ್ನಿಯ ಎರಡೂ ಕಿಡ್ನಿಗಳ ಮೇಲ್ಭಾಗದಲ್ಲಿ ಇರ್ತದೆ, ಎರಡೂ ಕಿಡ್ನಿಗಳ ಮೇಲ್ಭಾಗದಲ್ಲಿರ್ತದೆ. ಇದರ ಕೆಲಸ ಏನು ಅಂತಂದರೆ, ಇದನ್ನು ನಾವು ಎಮರ್ಜೆನ್ಸಿ ಹಾರ್ಮೋನ್ ಅಂತಂತ ಕೂಡ ಕರಿಬೋದು. ಏನಕ್ಕೆ ಎಮರ್ಜೆನ್ಸಿ ಹಾರ್ಮೋನು ಅಂತಂದರೆ, ಈಗ ನೋಡಿ, ನಮಗೆ ಭಯ ಆದಾಗ ಇದು ಉತ್ಪತ್ತಿ ಆಗುತ್ತೆ, ಪ್ರೊಡ್ಯೂಸ್ ಆಗುತ್ತೆ. ಸೊ ಭಯ ಆದಾಗ ನೋಡಿ ನಮಗೆ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ, ನಮಗೆ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ, ಸೊ ಕಾರ್ಬೋಹೈಡ್ರೇಟ್ ಮೆಟಬಾಲಿಸಮ್ ಬೇಗ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ಇದನ್ನ ನಾವು ಶಕ್ತಿನ ಜಾಸ್ತಿ ಉಪಯೋಗಿಸ್ಕೊತೀವಿ. ಸೊ ಇದು ಏನಕ್ಕೆ ಹಿಂಗಾಗುತ್ತೆ ಅಂತಂದರೆ, ಇದು ನಮಗೆ ಉತ್ಪತ್ತಿ ಆಗುತ್ತೆ. ಭಯ ಆದಾಗ ನಾವು ಇದ್ದಕ್ಕಿದ್ದಾಗೆ ಬೆವರ್ತೀವಿ, ಭಯ ಆದಾಗ ಇದ್ದಕ್ಕಿದ್ದಂಗೆ ನಮ್ಮ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ಅಂದರೆ ಒಂದು ಸಿಚುಯೇಷನ್ ಅಂದರೆ ಒಂದು ಪರಿಸ್ಥಿತಿನ ಎದುರಿಸೋಕ್ಕೆ ನಮ್ಮ ದೇಹ ಒಂದು ಒಂದು ಪರಿಸ್ಥಿತಿನ ಕಂಡ್ಕೊಳ್ಳುತ್ತೆ. ಸೊ ಅದನ್ನು ನಾವು ಅದಕ್ಕೆ ನಾವು ಇದನ್ನ ಎಮರ್ಜೆನ್ಸಿ ಹಾರ್ಮೋನ್ ಅಥವಾ ತುರ್ತು ಹಾರ್ಮೋನ್ ಅಂತಂತ ಕೂಡ Kannada ದಲ್ಲಿ ಕರಿತೀವಿ. ಸೊ ಮತ್ತು ನಮ್ಮ ಕಾರ್ಬೋಹೈಡ್ರೇಟ್ ಮೆಟಾಬಾಲಿಸಮ್ ಅಂತಂದರೆ ನಮ್ಮ ಕಾರ್ಬೋಹೈಡ್ರೇಟ್ಗಳು ಚೆನ್ನಾಗಿ ಅವು ಅರಗಿ ಶಕ್ತಿನ ಬಿಡುಗಡೆ ಮಾಡಬೇಕು ಅಂದರೂ ಕೂಡ ಇದು ಸಹಾಯವನ್ನು ಮಾಡುತ್ತೆ. ನೆಕ್ಸ್ಟು ಮುಖ್ಯವಾಗಿ ಇನ್ಸುಲಿನ್ ಹಾರ್ಮೋನ್. ಈ ಇನ್ಸುಲಿನ್ ಹಾರ್ಮೋನ್ ಎಲ್ಲಿ ಉತ್ಪತ್ತಿ ಆಗುತ್ತೆ ಅಂದರೆ ಪ್ಯಾಂಕ್ರಿಯಾಸ್, ಮೆದೋಜೀರಕಾಂಗ ಅಂತಂತ ಕರಿತೀವಿ. ಸೊ ಇದು ಎಲ್ಲಿರುತ್ತೆ ಅಂದರೆ ನಮ್ಮ ಸ್ಟಮಕ್, ಜಠರದ ಕೆಳಭಾಗದಲ್ಲಿ ಇರ್ತದೆ. ಸೊ ಇದು ಉತ್ಪತ್ತಿ ಮಾಡೋದು ಇನ್ಸುಲಿನ್. ಇನ್ಸುಲಿನ್ ಇದು ಏನು ಕೆಲಸ ಮಾಡುತ್ತೆ ಅಂದರೆ, ಇದ್ರ ಕಾರ್ಯ ಏನು ಅಂತಂದರೆ, it reduces and regulates blood sugar level. ಅಂದರೆ ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನು ಒಂದು ಸರಿಯಾದ ಮಟ್ಟದಲ್ಲಿ ಇರಿಸೋಕ್ಕೆ ಸಹಾಯ ಮಾಡುತ್ತೆ. ಅಂದರೆ it reduces and regulates the blood sugar level. ನಾವು ಏನೇ ಆಹಾರ ತಿಂದರೂ ಕೂಡ ಸೊ ಅದು ಸಕ್ಕರೆ ಅಂಶ ಇದ್ದೇ ಇರುತ್ತೆ. ನಾವು ಚೆನ್ನಾಗಿ ಕೆಲಸವನ್ನು ಮಾಡಿದಾಗ, ಆ್ಯಕ್ಟಿವಿಟಿ ಆಗಿದ್ದಾಗ ಇದು ಚೆನ್ನಾಗಿ ಉತ್ಪತ್ತಿ ಆಗುತ್ತೆ. ಸೊ ಇದು ಉತ್ಪತ್ತಿ ಆಗದೆ ಪರಿಸ್ಥಿತಿ ಬಂದಾಗ ಅದು ಸಕ್ಕರೆ ಕಾಯಿಲೆ ಬಂತು ಅಂತಂತ. ಅಂದರೆ ನಾವು ಎಷ್ಟೇ ಆಹಾರ ತಿಂದರೂ ಕೂಡ ಅದು ಗ್ಲೂಕೋಸಾಗಿ ಕನ್ವರ್ಟ್ ಆಗುತ್ತೆ. ಆ ಗ್ಲೂಕೋಸ್ ರಕ್ತಕ್ಕೆ ಸೇರುತ್ತೆ. ಆ ಗ್ಲೂಕೋಸನ್ನು ಅಥವಾ ಗ್ಲೂಕೋಸ್ ಕಾರ್ಬೋಹೈಡ್ರೇಟ್ಸನ್ನು ಕಡಿಮೆ ಮಾಡೋ ಅಂಥದ್ದು ಇನ್ಸುಲಿನ್. ಇದು ಸರಿಯಾಗಿ ಉತ್ಪತ್ತಿ ಆದರೆ ನಮ್ಮ ಬ್ಲಡ್ಡಲ್ಲಿ ಶುಗರ್ ಬ್ಯಾಲೆನ್ಸ್ ಇರ್ತದೆ, ಅಂದರೆ ಸಕ್ಕರೆ ಅಂಶ ಕರೆಕ್ಟಾಗಿ ಸಮಮಟ್ಟದಲ್ಲಿ ಇರ್ತದೆ. ಸೊ ಇದೇನಾದ್ರು ಸ್ವಲ್ಪ ಉತ್ಪತ್ತಿ ಆಗೋದು ಕಡಿಮೆ ಆಯಿತು ಅಂತಂದರೆ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ, ಅಂದರೆ ಸಕ್ಕರೆ ಅಂಶ ಜಾಸ್ತಿ ಆಗುತ್ತೆ. ಸೊ ಆಗ ಸಕ್ಕರೆ ಕಾಯಿಲೆ ಬರ್ಬೋದು. So next testosterone in males. Testosterone ಅಂತಂದರೆ ಇದು ಮೇಲ್ ಟೆಸ್ಟಿಸಲ್ಲಿ ಮಾತ್ರ, ಅಂದರೆ ವೃಷಣದಲ್ಲಿ, ಅಂದರೆ ಗಂಡು ಮಕ್ಕಳ ವೃಷಣದಲ್ಲಿ ಉತ್ಪತ್ತಿಯಾಗುತ್ತೆ. ಸೊ ಇಲ್ಲಿ ಸ್ಪರ್ಮ್ ಅಂತಂತ ಕರಿತೀವಿ. ಸೊ ಅದು ಉತ್ಪತ್ತಿಯಾಗುತ್ತೆ. ಸೊ ಇದು ಎಲ್ಲಿರ್ತದೆ ಅಂದರೆ ಜೆನೈಟಲ್ ಏರಿಯಾ, ಅಂದರೆ ನಮ್ಮ ಅಬ್ಡಮನ್, ಅಂದರೆ ಕೀಳುಹೊಟ್ಟೆಯ ಕೆಳಭಾಗದಲ್ಲಿ ಕಂಡುಬರುತ್ತೆ. ಸೊ ಇದು ಇದರ ಕೆಲಸ ಏನಂದರೆ ಮೇಲ್ ಕ್ಯಾರೆಕ್ಟರ್ಸ್, ಅಂದರೆ ಗಂಡು ಮಕ್ಕಳ ಕ್ಯಾರೆಕ್ಟರ್, ಅಂದರೆ ಲಕ್ಷ ಗುಣಲಕ್ಷಣಗಳನ್ನ ಇದು ಹೊಂದಿರುತ್ತೆ. ಸೊ ಗಂಡು ಮಕ್ಕಳ ಗುಣಲಕ್ಷಣಗಳು ಅಂತಂದರೆ ಸಾಮಾನ್ಯವಾಗಿ ಹನ್ನೆರಡು ಹದಿಮೂರು ವರ್ಷ ಆಗ್ತಿದ್ದಂಗೆ ಗಂಡು ಮಗು ಏನಾಗುತ್ತೆ, ಅವನ ವಾಯ್ಸ್ ಕ್ರ್ಯಾಕಿಂಗ್ ವಾಯ್ಸ್ ಆಗುತ್ತೆ, ಅಂದರೆ ಧ್ವನಿ ದಪ್ಪ ಆಗುತ್ತೆ. ನೆಕ್ಸ್ಟು ಅವನಿಗೆ ಗಡ್ಡ ಮೀಸೆ ಎಲ್ಲ ಬೆಳವಣಿಗೆ ಆಗುತ್ತೆ, ಎದೆ ಮೇಲೆ ಕೂದಲುಗಳು ಬೆಳವಣಿಗೆ ಆಗುತ್ತೆ. ಸೊ ಇವೆಲ್ಲ ಟೆಸ್ಟೋಸ್ಟಿರಾನ್ ಬೆಳವಣಿಗೆ, ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಉತ್ಪತ್ತಿ ಆದರೆ ಇವೆಲ್ಲ ಚೇಂಜಸ್ ಆಗುತ್ತೆ. ಅಂದರೆ ಒಂದು ಪ್ಯೂಬರ್ಟಿ ಸ್ಟೇಜ್, ಅಂದರೆ ಒಂದು ಅಡಲ್ಟ್ ಸ್ಟೇಜ್ ಅಂತಂದರೆ ಒಂದು ಕಿಶೋರಾವಸ್ಥೆಗೆ ಬಂದಾಗ ಆ ಗಂಡು ಮಗುವಿನಲ್ಲಿ ಈ ರೀತಿಯ ಒಂದು ಬದಲಾವಣೆಗಳಾಗ್ತವೆ. Next oestrogen hormones. So oestrogen hormones ಅಂದರೆ ಇದು ಕೇವಲ ಹೆಣ್ಣು ಮಕ್ಕಳಲ್ಲಿ ಆಗೋಂಥ ಒಂದು ವ್ಯವಸ್ಥೆ ಆಗಿರುತ್ತೆ. ಸೊ ಈ ಈಸ್ಟ್ರೋಜನ್ ಹಾರ್ಮೋನ್ ಉತ್ಪತ್ತಿ ಆಗೋದು ಓವರೀಸ್ಗಳಲ್ಲಿ, ಹೆಣ್ಣು ಮಕ್ಕಳ ಓವರೀಸ್ಗಳಲ್ಲಿ ಆಗುತ್ತೆ. ಸೊ ಇದು ಕೂಡ ಇದರ ಕೆಲಸ ಏನು ಅಂತಂದರೆ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳ ಗುಣಲಕ್ಷಣಗಳನ್ನು ಇದು ಉತ್ಪತ್ತಿ ಮಾಡುತ್ತೆ. ಗಡ್ಡ ಮೀಸೆ ಬೆಳೆದೇ ಇರೋದು ಅಂತಂದರೆ ಸಾಮಾನ್ಯವಾಗಿ ಬ್ರೆಸ್ಟ್ ಸೈಜ್ ದೊಡ್ಡದಾಗೋದು, ಬ್ರೆಸ್ಟ್ಸ್ ಅಂದರೆ ಎದೆ ಭಾಗ ದೊಡ್ಡದಾಗೋದು, ಮತ್ತು ತಿಂಗಳು ಒಂದು ಸತ ಇಪ್ಪತ್ತೆಂಟು ದಿವಸಗಳೊಮ್ಮೆ ಮೆನುಸ್ಟ್ರೇಷನ್ ಸೈಕಲ್, ಅಂದರೆ ಮೆನುಸ್ಟ್ರೇಷನ್ ಸೈಕಲ್ ಆಗೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಈಸ್ಟ್ರೋಜನ್ ಪ್ರತಿ ಒಂದು ಮೆನುಸ್ಟ್ರೇಷನ್ ಸೈಕಲಲ್ಲೂ ಒಂದು ಎಗ್ ಅಥವಾ ಮೊಟ್ಟೆ ಬಿಡುಗಡೆ ಆಗುತ್ತೆ. ಸೊ ಇದು ಉತ್ಪತ್ತಿ ಆದರೆ ಈ ರೀತಿ ಮೆನುಸ್ಟ್ರೇಷನ್ ಸೈಕಲ್ ಪ್ರಾರಂಭ ಆಗುತ್ತೆ. ಋತುಚಕ್ರ ಅಂತಂತ ಕರಿತೀವಿ ಮೆನುಸ್ಟ್ರೇಷನ್ ಸೈಕಲ್ನ. ಇದು ಆಗೋದ್ರಿಂದ ಸೊ ಈಸ್ಟ್ರೋಜನ್ ಹಾರ್ಮೋನ್ ಉತ್ಪತ್ತಿ ಆಗೋದ್ರಿಂದ ಈ ಥರ ಚೇಂಜಸ್ ಆಗುತ್ತೆ. ಸೊ ಇನ್ನೊಂದು ಪ್ರೊಜೆಸ್ಟಿರಾನ್ ಅಂತಂತ, ಇದು ಸಾಮಾನ್ಯವಾಗಿ ಈ ಹಾರ್ಮೋನು ಮಗು ಜನಿಸಿದ ಮೇಲೆ ಸೊ ಮಹಿಳೆಯಲ್ಲಿ ಕಂಡುಬರುತ್ತೆ. ಸೊ ಇದು ಏನಕ್ಕೆ ಹೆಲ್ಪ್ ಮಾಡುತ್ತೆ ಅಂದರೆ ಹಾಲಿನ ಹಾಲನ್ನು ಉತ್ಪತ್ತಿ ಮಾಡುತ್ತೆ, ಎದೆ ಹಾಲನ್ನು ಉತ್ಪತ್ತಿ ಮಾಡುತ್ತೆ. ಯಾಕಂದರೆ ಮಗು ಹುಟ್ಟಿದ ತಕ್ಷಣ ಇದು ಪ್ರೊಜೆಸ್ಟಿರಾನ್ ಅಂತಂತ ಒಂದು ಹಾರ್ಮೋನ್ ಉತ್ಪತ್ತಿ ಆದರೆ ಮಾತ್ರ ನಾವು ಈ ಎದೆ ಹಾಲು ಕಂಡುಬರೋದಂಥದ್ದು. ಸೊ ಅದರಿಂದ ಇದನ್ನು ಪ್ರೊಜೆಸ್ಟೆರಾನ್ ಅಂತ ಕರಿತೀವಿ. ಇಲ್ಲಿ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳ್ಬೋದು ಅಂತಂದರೆ, ಸಾಮಾನ್ಯವಾಗಿ ಇವುಗಳ ಕಾರ್ಯಗಳನ್ನು ಕೇಳ್ಬೋದು. ಈಗ ಯಾವ ಹಾರ್ಮೋನು, ಈ ಕಾರ್ಯವೇನು ಅಂತ ಕೇಳ್ಬೋದು. ಅಥವಾ ಯಾವುದೋ ಒಂದು ಸಿಚುವೇಶನ್ ಕೊಡ್ತಾನೆ, ಸಿಚುವೇಶನ್ ಕೊಟ್ಬಿಟ್ಟು ಇದ್ರ ಕಾರ್ಯ ಏನು ಅಂತಂತ ಕೇಳ್ಬೋದು. ಈಗ ನೋಡಿ, ಒಂದು ಎಕ್ಸಾಂಪಲ್ ಹೇಳ್ತೀನಿ. ಅಡ್ರಿನಲಿನ್ ಹಾರ್ಮೋನ್ ಬಗ್ಗೆ ಒಂದು ಕ್ವಶನ್ ಕೇಳಬೇಕು ಅಂತಂದರೆ ಹೆಂಗೆ ಕೇಳ್ತಾನೆ ಅಂದರೆ, ಒಂದು ನಾಯಿ ಅಟ್ಟಾಡ್ಸ್ಕೊಂಡು ಬರುತ್ತೆ, ಅಟ್ಟಾಡ್ಸ್ಕೊಂಡು ಬರುತ್ತೆ ಅಂದ ಅನ್ನೋವಾಗ ಸೊ ಆ ಅವನಲ್ಲಿ ಆ ಒಂದು ಹುಡುಗನ ಅಟ್ಟಾಡ್ಸ್ಕೊಂಡು ಬರುತ್ತೆ ಹೀಗೆ. ಸೊ ಅವನಲ್ಲಿ ಯಾವ ಹಾರ್ಮೋನ್ ಉತ್ಪತ್ತಿ ಆಗ್ಬೋದು ಅಂತಂತ ಬಂದಾಗ, ಸೊ ಇದು ಅಡ್ರಿನಲಿನ್ ಹಾರ್ಮೋನು. ಆಗ ಹೆದರಿಕೆ ಆಗುತ್ತೆ ಅವನಿಗೆ, ಬೆವರ್ತಾನೆ, ಮತ್ತು ಹಾರ್ಟ್ ಬೀಟ್, ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ, ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ, ಎದೆ ಬಡಿತ ಜಾಸ್ತಿ ಆಗುತ್ತೆ ಅಂತಂತ ಬರೀಬೋದು. ಸೊ ಇದನ್ನು ಈ ಥರ ಸಿಚುವೇಶನ್ ಕೂಡ ಕೊಟ್ಟು ಕೇಳ್ಬೋದು, ಅಥವಾ ಡೈರೆಕ್ಟಾಗಿ ಕಾರ್ಯಗಳನ್ನು ಕೇಳ್ಬೋದು, ಅಥವಾ ಕಾರ್ಯನ ಕೊಟ್ಟು ಇದ್ರ ಯಾವುದು ಹಾರ್ಮೋನು ಇದಕ್ಕೆ ಸಹಾಯ ಮಾಡುತ್ತೆ ಅಂತಂತ ಕೂಡ ಕೇಳ್ಬೋದು. ನೋಡಿ ಮಕ್ಕಳ, ಈಗ ಸಾಮಾನ್ಯವಾಗಿ ನಾನು ಹೇಳಿದ್ದು ಈಗ ಟ್ರೋಪಿಕ್ ಲೆವೆಲ್ಸು, ಟ್ರೋಪಿಕ್ ಮೂಮೆಂಟ್ಸು, ಇವುಗಳಲ್ಲಿ ಒಂದು ಒಂದು ಪ್ರಶ್ನೆ ಬರ್ಬೋದು. ಸೊ ಮತ್ತು ಈ ಪ್ಲ್ಯಾಂಟ್ ಹಾರ್ಮೋನ್ ಮತ್ತು ಎನಿಮಲ್ ಹಾರ್ಮೋನ್ಸಲ್ಲಿ ಎರಡು ಅಥವಾ ಮೂರು ಮಾರ್ಕ್ಸ್ಗೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಸೊ ಇದು ಪ್ರತಿ ಕ್ವಶನ್ ಪೇಪರ್ಸ್ಗಳಲ್ಲೂ ಕೂಡ ರಿಪೀಟ್ ಆಗುತ್ತೆ. ಸೊ ಆದ್ದರಿಂದ ಈ ಮೂರು ಟಾಪಿಕ್ಗಳನ್ನು ತುಂಬ ಚೆನ್ನಾಗಿ ಓದ್ಕೊಂಡ್ರೆ ನಾವು ಜೀವಶಾಸ್ತ್ರದಲ್ಲಿ ಒಳ್ಳೆಯ ಒಂದು ಅಂಕಗಳನ್ನು ಗಳಿಸ್ಬೋದು. ಸೊ ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.
ರೇಡಿಯೋ ಪಾಠ ರೇಡಿಯೋ ಪಾಠ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಶಿಕ್ಷಣ ಹಿತದೃಷ್ಟಿಯಿಂದ
Janadhwani ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರಸಾರವಾಗುತ್ತಿರುವ ಸರಣಿ ಕಾರ್ಯಕ್ರಮ.
ಈ ಕಾರ್ಯಕ್ರಮವು ಪ್ರಸ್ತುತ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾರು ಶಿಕ್ಷಕರಿಂದ ಪರೀಕ್ಷಾ ಸಿದ್ಧತೆ ಹಾಗೂ ಪಠ್ಯಕ್ರಮ ಬೋಧನೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ರೇಡಿಯೋ ಪಾಠ.